Pratidina Devara Vaakya.
ರೋಮಾಪುರದವರಿಗೆ ಬರೆದಂತಹ ಪತ್ರಿಕೆ ಎಂಟನೇ ಅಧ್ಯಾಯ ಹದಿನಾಲ್ಕನೆಯ ವಾಕ್ಯ, ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು. ಈ ವಾಕ್ಯದಲ್ಲಿ ದೇವರ ಮಕ್ಕಳಿಗೆ ಇರಬೇಕಾ ಅಂತ ಮುಖ್ಯವಾದ ಲಕ್ಷಣದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಯೇಸುಕ್ರಿಸ್ತನನ್ನ ಅಂಗೀಕರಿಸಿಕೊಂಡಾಗ, ಆತನ ಹೆಸರಿನ ಮೇಲೆ ನಂಬಿಕೆಯನ್ನ ಇಟ್ಟಾಗ ದೇವರ ಮಕ್ಕಳು ಎಂಬಂಥ ಅಧಿಕಾರವು ಕೊಡಲ್ಪಡುತ್ತದೆ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅದು ಆರಂಭದ ಒಂದು ಹೆಜ್ಜೆ ಮಾತ್ರವೇ, ಆದರೆ ಅದರ ನಂತರ ಜೀವಿತ ಹೇಗಿದೆ ಎಂಬುದೇ ನಮ್ಮನ್ನ ದೇವರ ಮಕ್ಕಳು ಎಂಬಂಥ ನಿರ್ಣಯದಲ್ಲಿಯೂ ಆ ಒಂದು ದೃಢತೆಯಲ್ಲಿಯೂ ನೆಲೆಗೊಳಿಸಿ ಮುನ್ನಡೆಸುವಂಥದ್ದಾಗಿದೆ. ಅದನ್ನೇ ಈ ವಾಕ್ಯದಲ್ಲಿ ತಿಳಿಸುತ್ತಾ, ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದ್ರೆ ದೇವರು ತನ್ನ ಆತ್ಮನನ್ನ ನಮಗೆ ವರವಾಗಿ, ಸಹಾಯಕನಾಗಿ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನಮ್ಮ ಜೊತೆಗೆ ಇರುವಂತೆ, ನಮ್ಮೊಳಗೆ ವಾಸಿಸುವಂತೆ ಅನುಗ್ರಹಿಸಿದ್ದಾರೆ. ಆತನ ನಡೆಸುವಿಕೆಯ ಪ್ರಕಾರ ಪರಿಶುದ್ಧಾತ್ಮನ ಆಲೋಚನೆಗಳು, ಪರಿಶುದ್ಧಾತ್ಮನ ಬೋಧನೆಗಳು, ಆತನ ನೀತಿ, ಆತನ ಪರಿಶುದ್ಧತೆ ನಮ್ಮ ಜೀವಿತದಲ್ಲಿ ತೋರ್ಪಡುವಂತ ಸಮಯದಲ್ಲಿಯೇ ನಾವು ದೇವರಾತ್ಮನಿಂದ ನಡೆಸಿಕೊಳ್ಳುವವರಾಗಿ ದೇವರ ಮಕ್ಕಳು ಎಂಬಂತ ದೃಢತೆಯಲ್ಲಿ ಜೀವಿತವನ್ನ ಮುನ್ನಡೆಸಬಹುದಾಗಿದೆ. ಈ ದಿವಸಗಳಲ್ಲಿ ದೇವರ ಮಕ್ಕಳಾಗುವಂತ ಮೊದಲ ಹೆಜ್ಜೆಯನ್ನ ಇಟ್ಟು ನಂತರ ಬಿದ್ದು ಹೋಗುವಂತವರೇ ಅನೇಕರು. ಯೇಸುವನ್ನು ದೇವರೆಂಬುದಾಗಿ ಅಂಗೀಕರಿಸಿಕೊಳ್ಳುತ್ತಾರೆ, ರಕ್ಷಣೆಗೆ ಮೊದಲ ಹೆಜ್ಜೆಯನ್ನ ಇಡುತ್ತಾರೆ, ಆದರೆ ಅದರಲ್ಲಿ ಮುಂದುವರೆದು ನಡೆಯುವುದಿಲ್ಲ, ಪವಿತ್ರಾತ್ಮನ ಅಭಿಷೇಕವನ್ನ ಹೊಂದುವುದಿಲ್ಲ. ಕೆಲವರು ಪವಿತ್ರಾತ್ಮನ ಅಭಿಷೇಕದ ಮೇಲೆ ನಂಬಿಕೆ ಇಲ್ಲದೆ ಕ್ರೈಸ್ತರು ಎಂಬುದಾಗಿ ಹೇಳಿಕೊಂಡು ತಿರುಗುತ್ತಾ ಇದ್ದಾರೆ. ಇನ್ನು ಕೆಲವರು ಅಭಿಷೇಕ ಹೊಂದಿದ್ದೇನೆಂಬುದಾಗಿ ಹೇಳುತ್ತಾರೆ, ಆದರೆ ದೇವರಾತ್ಮನ ಬಳಿಯಲ್ಲಿ ಆಲೋಚನೆಗಳನ್ನು ಕೇಳುವುದಿಲ್ಲ, ಆತನ ನಡೆಸುವಿಕೆಗೆ ಅನುಸಾರವಾಗಿ ಜೀವಿತವನ್ನು ನಡೆಸುವುದಿಲ್ಲ. ಇಷ್ಟ ಬಂದ ಹಾಗೆ ಜೀವನ, ಇಷ್ಟ ಬಂದ ಹಾಗೆ ಕಾರ್ಯಗಳನ್ನು ಮಾಡಿಕೊಂಡು ನಾವು ದೇವರ ಮಕ್ಕಳಲ್ಲವ, ಮತ್ತ್ಯಾಕೆ ನಮಗೆ ಕಷ್ಟಗಳು ಬರಬೇಕು, ಈ ಶೋಧನೆಗಳು ಬರಬೇಕು, ಈ ನಷ್ಟಗಳು ಬರಬೇಕು, ಈ ವಿಷಯಗಳು ಈ ರೀತಿಯಾಗಿ ವಿರೋಧವಾಗಿ ಬದಲಾಗಬೇಕು ಎಂಬುದಾಗಿ ಒಂದು ಗೊಂದಲದಲ್ಲಿ ಜೀವಿತವನ್ನು ನಡೆಸುತ್ತಾ ಇರುವಂತವರು ಅನೇಕರು. ಆದ್ದರಿಂದ ಈ ದಿವಸಗಳಲ್ಲಿ ನೀವು ದೇವರ ಮಕ್ಕಳಾಗಿರುವುದಾದರೆ ನಿಮಗೆ ಅತಿ ಮುಖ್ಯವಾಗಿ ಅವಶ್ಯವಾಗಿರುವಂಥದ್ದು ದೇವರಾತ್ಮನ ನಡೆಸುವಿಕೆ. ಆತನ ಆಲೋಚನೆಯನ್ನು ಕೇಳಿ ಪ್ರತಿನಿತ್ಯವೂ ಕೂಡ ಆತನೊಟ್ಟಿಗೆ ಹೊಂದಾಣಿಕೆಯಿಂದ, ಅನ್ಯೂನ್ಯತೆಯಿಂದ ನೀವು ಜೀವಿತವನ್ನು ನಡೆಸುವುದಾದರೆ ಮಾತ್ರವೇ ದೇವರ ಮಕ್ಕಳು ಎಂಬಂತ ಅನುಭವದಲ್ಲಿ ನೆಲೆಗೊಂಡಿದ್ದು, ಆ ಅನುಭವದ ಮೂಲಕವಾಗಿ ದೇವರು ಮಕ್ಕಳಿಗೆಂದು ಬಾಧ್ಯವಾಗಿಟ್ಟಿರುವಂತಹ ಸಕಲ ಮೇಲುಗಳನ್ನು, ಸಕಲ ವಾಗ್ದಾನಗಳನ್ನು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಹೊಂದಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಾತ್ಮನಿಂದ ನಡೆಸಿಕೊಳ್ಳುವವರಾಗಿ ದೇವರ ಮಕ್ಕಳು ಎಂಬಂತ ಅನುಭವದಲ್ಲಿ ಮುನ್ನಡೆಯುತ್ತಾ ಕರ್ತನ ರಾಜ್ಯದಲ್ಲಿಯೂ ಪ್ರಯೋಜನವಾಗುವಂಥ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿಕೊಂಡು ದೇವರ ಮಕ್ಕಳಾಗುವಂಥ ಅಧಿಕಾರವನ್ನು ಹೊಂದಿರುವುದು ಮಾತ್ರವಲ್ಲ, ಅಧಿಕಾರದಲ್ಲಿ ಮುನ್ನಡೆಯಬೇಕು. ಅದಕ್ಕೋಸ್ಕರ ದೇವರಾತ್ಮನಿಂದ ನಡೆಸಿಕೊಳ್ಳುವವರಾಗಿ ಅಪ್ಪ ನಿನ್ನ ಮಕ್ಕಳಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪವಿತ್ರಾತ್ಮನ ಅಪ್ಪ ನಮಗೆ ಸಹಾಯಕನಾಗಿ ಕೊಟ್ಟಿರುವ ದೇವರೇ, ಪವಿತ್ರಾತ್ಮನ ವರವನ್ನು ಅಭಿಷೇಕವನ್ನು ಅನುಗ್ರಹಿಸಿರುವಂಥ ದೇವರೇ, ನಿನಗೆ ಮೆಚ್ಚುಗೆಯಾಗಿ ಪವಿತ್ರಾತ್ಮನ ಆಲೋಚನೆಗೆ ಅನುಸಾರವಾಗಿ ಪ್ರತಿನಿತ್ಯವೂ ಜೀವಿಸುವುದಕ್ಕೆ ಕೃಪೆಯನ್ನು ಬಲವನ್ನು ಅನುಗ್ರಹಿಸು. ನೀನು ಮಾತನಾಡು ಕರ್ತನೆ, ಏನ್ ಮಾಡಬೇಕು ಏನ್ ಮಾಡಬಾರ್ದೆಂಬುದನ್ನು ತಿಳಿಸಿಕೊಡು ರಾಜ. ಶೋಧನೆಗಳನ್ನು ಜಯಿಸುವಂಥ ಬಲವನ್ನು ಅನುಗ್ರಹಿಸು, ಪಾಪಗಳನ್ನು ಜಯಿಸುವಂಥ ಸೈತಾನ ಕಾರ್ಯಗಳನ್ನು ಲಯ ಮಾಡಿ ಮುನ್ನಡೆಯುವಂಥ ಅಧಿಕಾರವನ್ನು, ವಿಶೇಷವಾದಂಥ ಬಲವನ್ನು ಅನುಗ್ರಹಿಸು ಕರ್ತನೆ. ಜೀವಿತಗಳು ಜಯಶಾಲಿಗಳಾಗಿ ಬದಲಾಗಲಿ. ನಿನ್ನ ವಿಶೇಷ ಕೃಪೆಗಳನ್ನು ಅನುಗ್ರಹಿಸಿ, ತಡೆಗಳನ್ನು ಮುರಿದು ಕೊರತೆಗಳನ್ನು ನೀಗಿಸಿ ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಕೃಪೆ ಅಪ್ಪ ಸಂಗಡ ಇರಲಿ. ಅಭಿಷೇಕಕ್ಕೋಸ್ಕರ ಪ್ರಾರ್ಥಿಸ್ತಾ ಇರುವಂಥವ್ರಿಗೆ ವಿಶೇಷವಾದಂಥ ಪವಿತ್ರಾತ್ಮನ ಅಭಿಷೇಕವು ಅನುಗ್ರಹಿಸಲ್ಪಡಲಿ, ಆಶೀರ್ವದಿಸಪ್ಪ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.